ಇದನ್ನು ಉಪಯೋಗಿಸೋದ್ರಿಂದ ನಿಮ್ಮ ಸ್ಕಿನ್ ಮೇಲಿರುವಂಥ ಬ್ಲ್ಯಾಕ್ ಹೆಡ್ಸು ಹಾಗೆ ವೈಟ್ ಹೆಡ್ಸು ನೀಟಾಗಿ ರಿಮೂವ್ ಆಗುತ್ತೆ. ಪಿಗ್ಮೆಂಟೇಷನ್ನು ರಿಮೂವ್ ಕೂಡ ಆಗುತ್ತೆ ಇದನ್ನು ಉಪಯೋಗಿಸೋದ್ರಿಂದ. ಹಾಗೆಯೇ ಈ ಪಿಗ್ಮೆಂಟೇಷನ್ ಇರೋ ಅಂಥವರು 48 ಡೇಸು ಕಂಟಿನ್ಯೂಸ್ ಆಗಿ ಇದನ್ನು ಅಪ್ಲೈ ಮಾಡಬೇಕು. ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಮಾತಾಡ್ತಾ ಇರೋಂಥ ವಿಷಯ ಬಂದು ಹರ್ಬಲ್ ಫೇಸ್ ಪ್ಯಾಕ್ ಪೌಡರ್. ನಮ್ಮ ಈ ಒಂದು SBS herbs face pack powder ಇದೆಯಲ್ಲ, ಇದನ್ನು ಉಪಯೋಗಿಸೋದ್ರಿಂದ ನಿಮಗೆ ಏನೆಲ್ಲ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಏನೆಲ್ಲ ಉಪಯೋಗ ಇದೆ, ಹಾಗೆ ಇದಕ್ಕೆ ಏನೇನು ಪದಾರ್ಥಗಳನ್ನು ಹಾಕಿದ್ದೀನಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಈ ಒಂದು SBS herbs face pack ಪೌಡರ್ನ ನೀವು ಉಪಯೋಗಿಸೋದ್ರಿಂದ ನಿಮ್ಮ ಸ್ಕಿನ್ನು ತುಂಬ ಫ್ರೆಶ್ ಆಗಿ, ತುಂಬಾ Glow ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅದ್ರ ಜೊತೆಗೆ ಇದನ್ನು ಉಪಯೋಗಿಸೋದ್ರಿಂದ ನಿಮ್ಮ ಸ್ಕಿನ್ ಮೇಲಿರುವಂಥ ಬ್ಲ್ಯಾಕ್ ಹೆಡ್ಸು ಹಾಗೆ ವೈಟ್ ಹೆಡ್ಸು ನೀಟಾಗಿ ರಿಮೂವ್ ಆಗುತ್ತೆ. ಹಾಗೆ ಸ್ಕಿನ್ ಮೇಲಿರುವಂಥ ಡೆಡ್ ಸ್ಕಿನ್ ಕೂಡ ಚೆನ್ನಾಗಿ ರಿಮೂವ್ ಆಗುತ್ತೆ. ಹಾಗೆ ಪಿಗ್ಮೆಂಟೇಷನ್ನು ಸುಮಾರು ಜನಕ್ಕೆ ಈ ಒಂದು ಸಮಸ್ಯೆ ಇದ್ದೇ ಇದೆ. ಈ ಪಿಗ್ಮೆಂಟೇಷನ್ನು ರಿಮೂವ್ ಕೂಡ ಆಗುತ್ತೆ ಇದನ್ನು ಉಪಯೋಗಿಸೋದ್ರಿಂದ. ಹಾಗೆಯೇ ಈ ಪಿಗ್ಮೆಂಟೇಷನ್ ಇರೋ ಅಂಥವರು 48 ಡೇಸು ಕಂಟಿನ್ಯೂಸ್ ಆಗಿ ಇದನ್ನು ಅಪ್ಲೈ ಮಾಡಬೇಕು. ಅಕಸ್ಮಾತ್ ನಿಮಗೆ ತುಂಬ ವರ್ಷಗಳಿಂದ, ಸುಮಾರು ಜನಕ್ಕೆ 17 ವರ್ಷ 20 ವರ್ಷದಿಂದನೂ ನಮಗೆ ಪಿಗ್ಮೆಂಟೇಷನ್ ಇದೆ ಅನ್ನೋಂಥವ್ರು 48 ಡೇಸ್ ಉಪಯೋಗಿಸಿದ ಮೇಲೆ ನಿಮಗೆ ಸ್ಕಿನ್ ಮೇಲಿರುವಂಥ ಪಿಗ್ಮೆಂಟೇಷನು ರಿಮೂವ್ ಆಗೋದಕ್ಕೆ ಶುರು ಆಗುತ್ತೆ. ಆ ನಂತರದಲ್ಲಿ ಕೂಡ ನೀವು ಉಪಯೋಗಿಸ್ಬೇಕಾಗುತ್ತೆ. ಅದೇ ನಿಮಗೆ ಸ್ವಲ್ಪ ದಿನದಿಂದ ಒಂದು 2 ವರ್ಷ 3 ವರ್ಷದಿಂದ ಇದೆ, ಇತ್ತೀಚೆಗೆ ಶುರುವಾಗಿದೆ ಅನ್ನೋವಂಥವ್ರಿಗೆ 48 ಡೇಸಲ್ಲಿ ಆಲ್ಮೋಸ್ಟ್ ಒಂದು 80% ಕಡಿಮೆ ಆಗಿಬಿಡುತ್ತೆ. ಇಷ್ಟು ಸಮಸ್ಯೆಗಳು ರಿಮೂವ್ ಆಗುತ್ತೆ. ಹಾಗೆ ನಿಮ್ಮ ಮುಖ ತುಂಬ ಫ್ರೆಶ್ ಆಗಿ ಕೂಡ ಕಾಣುತ್ತೆ. ನೀವು ಬಿಸಿಲಿಗೆ ಹೋಗಿ ಬಂದಿದ್ದೀರಾ, ತುಂಬ ಟ್ಯಾನ್ ಆಗಿದೆ ಅನಿಸುತ್ತೆ, ಮುಖ ತುಂಬ ಡಲ್ ಅನಿಸುತ್ತೆ ಅಂತ ಅನಿಸಿದ ತಕ್ಷಣವೇ ನೀವು ಈ ಒಂದು ಫೇಸ್ ಪ್ಯಾಕ್ ಪೌಡ್ರನ್ನ ಒಂದು ಅರ್ಧ ಸ್ಪೂನಷ್ಟನ್ನು ಒಂದು ಬೌಲ್ಗೆ ಹಾಕಿ ನಿಮ್ಗೆ ಸ್ಕಿನ್ಗೆ ಹಾಲು, ಡ್ರೈ ಸ್ಕಿನ್ ಆಗಿದ್ದರೆ ಹಾಲು ಹಾಕೊಳ್ಳಿ, ಹಾಗೆ ಒಂದು ಆಯಿಲಿ ಸ್ಕಿನ್ ಆಗಿದ್ದರೆ ಮೊಸರು ಹಾಕಿ, ಇದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ, ಹಾಲು ಅಥವಾ ಮೊಸರು ಎರಡರಲ್ಲಿ ಒಂದನ್ನು ಹಾಕಿ ಅದ್ರ ಜೊತೆಗೆ ಜೇನುತುಪ್ಪನ ಹಾಕಿ ಮಿಕ್ಸ್ ಮಾಡಿ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ 20 ನಿಮಿಷ ಬಿಟ್ಟು ತಕ್ಷಣ ನೀವು ಮುಖನ ತೊಳೆಯೋದ್ರಿಂದ ನಿಮ್ಮ ಮುಖದಲ್ಲಿ ಆಗುವಂಥ ಬದಲಾವಣೆನ ನೀವೇ ನೋಡ್ಬೋದು. ತಕ್ಷಣವೇ ಏನು ಟ್ಯಾನ್ ಆಗಿರುತ್ತೆ ಅದು ತಕ್ಷಣವೇ ನಿಮಗೆ ರಿಮೂವ್ ಆಗುತ್ತೆ. ಹಾಗೆಯೇ ನಾನು ಇವಾಗ ಹೇಳ್ದಂಗೆ ಎಲ್ಲ ಒಂದು ಸ್ಕಿನ್ ಪ್ರಾಬ್ಲಮ್ಸ್ಗಳು ಇದರಿಂದ ರಿಮೂವ್ ಆಗುತ್ತೆ, ಸ್ಕಿನ್ ತುಂಬ ಚೆನ್ನಾಗಿ Glow ಆಗುತ್ತೆ. ಹಾಗೆ ಇದಕ್ಕೆ ಏನೇನು ಪದಾರ್ಥಗಳನ್ನು ಉಪಯೋಗಿಸಿದ್ದೀನಿ ಅನ್ನೋದನ್ನು ಕೂಡ ಒಂದ್ಸರಿ ನೋಡ್ಕೊಂಡು ಬರೋಣ ಬನ್ನಿ. ನಾನು ಉಪಯೋಗಿಸಿರುವಂಥ ಪದಾರ್ಥಗಳು ಬಂದು ಹರಳೆಕಾಯಿ, ಜಾಯಿಕಾಯಿ, ಅತಿಮಧುರ, ಹಾಗೆ ಕಸ್ತೂರಿ ಅರಿಶಿನ, ಹಾಗೆ ಕಚೋರ, ಮಂಗಳಂ, ಬಜೆ, ಹಾಗೆ ಮುಲ್ತಾನಿ ಮಿಟ್ಟಿ, ಲಾವಂಚದ ಬೇರು, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಹೆಸರುಕಾಳು, ಮಸೂರ್ ದಾಲ್, ಬಾದಾಮಿ, ಬಾರ್ಲಿ, ಸುಮಾರು 35 ರೀತಿಯಾದ ಒಂದು ಪದಾರ್ಥಗಳನ್ನು ನಾನು ಇದಕ್ಕೆ ಹಾಕಿದ್ದೀನಿ. ಎಲ್ಲವೂ ನಮ್ಮ ಸ್ಕಿನ್ಗೆ ತುಂಬಾ ಉಪಯೋಗ ಆಗೋಂತಹ ಒಂದು ಪದಾರ್ಥಗಳೇ. ಪ್ರತಿದಿನ ನಾವು ಒಂದೊಂದನ್ನು ಹಾಕಿ ಮಾಡೋದಕ್ಕಾಗಲ್ಲ. ಎಲ್ಲ ಪದಾರ್ಥಗಳನ್ನು ಒಂದರಲ್ಲಿ ಸೇರಿಸಿ ನಾನು ಈ ಒಂದು ಫೇಸ್ ಪ್ಯಾಕ್ ಪೌಡರ್ನ ಪ್ರಿಪೇರ್ ಮಾಡಿದ್ದೀನಿ. ತುಂಬ ಹೈಜೆನಿಕ್ಕಾಗಿ, ತುಂಬ ಕ್ಲೀನಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದೀನಿ. ನಿಮಗೇನಾದರೂ ಈ ಒಂದು ಫೇಸ್ ಪ್ಯಾಕ್ ಪೌಡ್ರ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಹಾಗೆ ಕಾಲ್ ಕೂಡ ಮಾಡಿ ನೀವು ಬುಕ್ ಮಾಡಿ ನೀವು ಒಂದು ಈ ಪ್ರಾಡಕ್ಟನ್ನು ನೀವು ತರಿಸ್ಕೋಬೋದು. ಹಾಗೆಯೇ ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.